ಪಾಪ ದರ್ಶನ್ ಬಕ್ರಾ ಥರ ಹೋಗಿ ತಗ್ಲಾಕೊಂಡ್ಬಿಟ್ರು. ಅವ್ರ ಫ್ಯಾನ್ಸ್ಗಳು ಬಕ್ರಾಗಳು.
ಮೇಡಮ್, ಅದೆಲ್ಲ ಸುಳ್ಳು ಮೇಡಮ್.
ಹೋಗ್ಲಿ, ಜೈಲಿಗೆ ಹೋದ ಮೇಲಾದರೂ ಅವರು ಸ್ವಲ್ಪ ಎಚ್ಚರಿಕೆಯಲ್ಲಿ ವಹಿಸೋದು ಬಿಟ್ಬಿಟ್ಟು, ಇದು ನನ್ನ ಪ್ರಕಾರ ಇನ್ನೊಂದು 3-4 ತಿಂಗಳು ಅವ್ರಿಗೆ ಬಿಲ್ ಸಿಗಲ್ಲ ಅಜಿತ್.
ಓಕೆನಾ?
100ಕ್ಕೆ 100% ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ, ಈ ಕೈಲಿ ಮಗ್ಗಿಡ್ಕೊಂಡು ಒಂದು ಕೈಲಿ ಸಿಗರೇಟ್ ಇಟ್ಕೊಂಡ್ರಲ್ಲ, ಯಾ ರೌಡಿಗಳು ಚೂತ್ರಲ್ಲ, ಅದೇನೇ ಹೊಡೆತಾಗುತ್ತೆ ಅವ್ರಿಗೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೈಕೋರ್ಟಲ್ಲೂ ನನ್ನ ಲೆಕ್ಕದಲ್ಲಿ
That has shown how daring is ಅಂತ.
How daring, how influential.
ಈಗಲೂ ಅವರು ಯಾರನ್ನೂ ಮೀಟ್ ಮಾಡಬಾರ್ದು ಎಕ್ಸೆಪ್ಟ್, ನೋಡಿ ನಾನು ಹೇಳ್ತೇನೆ, advocate number 1, number 1 advocate, number 2 ಅವ್ರ ಮದರ್ ಆ್ಯಂಡ್ ವೈಫ್, ಬ್ರದರ್, ಅವರು ಮಾರಲ್ ಸ್ಟ್ರೆಂತ್. ಈ 4 ಜನ ಬಿಟ್ಟು ಇನ್ಯಾರನ್ನೂ ಮೀಟ್ ಮಾಡಿದ್ರು ಇನ್ನೂ ಗುಂಡಿಗೆ ಬಿದ್ದು ಹೋಗ್ಬಿಡ್ತಾರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇನ್ನೊಂದು ಆಳ 2 ಅಡಿ.
ಹೌದು.
ಅಲ್ಲ ನೋಡಿ ನೀವು
ಚಿಕ್ಕಣ್ಣ ಹೋಗಿ ಮಾತಾಡಿ.
164 ಸ್ಟೇಟ್ಮೆಂಟ್ ಮಾಡಿರೋ ಮನುಷ್ಯ ಜೈಲಿಗೆ ಹೋಗಿ ಆರೋಪಿನ ಭೇಟಿಯಾಗಿ ಬರೋದು ಅಂತಂದ್ರೆ
ಇದು
ನಿನ್ ಫ್ರೆಂಡ್ ಮಾತಾಡ್ತೇನೆ
ಸರ್, ಮಾತಾಡಿದ್ರೆ ಇವ್ರೇ ನೋಡಿದ್ರು.
ನೋಡ್ದೇನೆಯ ಎಂತ ಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ. ನಾನು ಕೈಗೆ ಸಿಕ್ಕಾಕೊಂಡ್ರೆ ಬೆಂಡ.
ಏನಾಯ್ತು ಅಜಿತ್ ಇವ್ರಿಗೆ? ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಬರೆಯೋರು ಬೇರೆ, ಬದುಕಿನ ಸ್ಕ್ರಿಪ್ಟ್ ಬರೆಯೋರೇ ಬೇರೆ. ಈ ಎರಡು ಸ್ಕ್ರಿಪ್ಟ್ ಬರೆಯೋರು ಇವ್ರು ಅರ್ಥನೇ ಮಾಡ್ಕೊಂಡಿಲ್ಲ. ಈಗ ನಮ್ದೆಲ್ಲ ಬದುಕಿನ ಸ್ಕ್ರಿಪ್ಟು ನಾವೇ ಬರ್ಕೊಂಡು ಬಂದಿರೋದು. ನಮ್ಗೆ ಯಾರು ಡೈರೆಕ್ಟರ್ ಇಲ್ಲ, ಲೈಟ್ ಮ್ಯಾನ್ ಇಲ್ಲ, ಪ್ರೊಡ್ಯೂಸರ್ ಇಲ್ಲ.
ಎಲ್ಲರೂ ಕೇಳಿಸ್ಕೊಳ್ತಾ ಇರ್ಬೇಕು, ಕಿವಿಲಿ ಇರ್ಬೇಕು.